ಜನಗಳಿಗೆ ದಿಕ್ ತಪ್ಪಿಸೋ ಅಂತ ಕೆಲಸನ ಮಾಡ್ತಿದ್ಯಾ ಮುನಿರತ್ನ ನೀನು? ಬಾ, ನೀನ್ ನನ್ನನ್ನು ಮುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಬರ್ತೀನಿ. ಕೆಂಗಲ್ ಹನುಮಂತರಾಯ ನಮ್ಮ ದೇವ್ರು ಅಂತ ಅವ್ರನ್ನ ಅನ್ಕೊಂತೀವಿ ತಾನೆ. ಬಾ, ಅಲ್ಲಿ ನಾನು ಬರ್ತೀನಿ, ಕೂತ್ಕೋತೀನಿ, ಈ ಸಂಜೆವರೆಗೂ ಕೂತ್ಕೋತೀನಿ. ಸೆಷನ್ ಒಳಗಡೆ ಅವಳೇ ಅವಳು ಅವಳು ಇವಳು ಅಂತೀಯಲ್ಲ, ನೀನ್ ಹೊರಗಡೆ ನೀನ್ ಹೆಣ್ಮಕ್ಳನ್ನ ನೀನ್ ಯಾವ ರೀತಿ ಬಿಂಬಿಸ್ಬೋದು? ಹಿಸ್ಟ್ರಿನಲ್ಲಿ HIV ಹಬ್ಬಿಸಿ ಹೋದಂತ ಒಬ್ಬ ಮನುಷ್ಯ, ಕ್ರೂರ ಮೃಗ ಏನಾದ್ರೂ ಇದ್ರೆ ಇದು ಇವನೊಬ್ನೇ, ಹಲ್ಕಾ ಮುನಿರತ್ನ ಒಬ್ನೇ. ಇವನ್ಗೆ ಕೊಡಿ ಕಾಮಿಷ್ಟ ಸ್ಟಾರ್ ಅಂತ ಕೊಡಿ, ಕಾಮಿಷ್ಟ ಮುನಿರತ್ನ ಅಂತ ಕೊಡಿ, ಲೋಫರ್ ನನ್ನ ಮಗನ್ಗೆ. ಅವನೇ ವಿಡಿಯೋ ಮಾಡ್ಕೊಂಡು ಆ ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ನನ್ಗೂ ತೋರಿಸ್ತಾನಲ್ಲ, ನಾಚಿಕೆ ಆಗಲ್ಲ ಅವನ್ಗೆ? ಇವನನ್ನೇ ಅವ್ನು ಟ್ರ್ಯಾಪ್ ಮಾಡ್ಕೊಂಡು ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ಇದಕ್ಕಿಂತ ಏನಿದೆ? ಯಾರು ತಿಕ್ಕಲ್ ತಿಕ್ಕಲ್ ತರ ಕೂಗಾಡ್ಕೊಂಡು ಏನೇನೋ ಹೇಳೋದಲ್ಲ ಮೇಡಮ್. ಬಂದು ಆಣೆ ಪ್ರಮಾಣಕ್ಕೆ ಕರಿತ್ಯಾ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡೋಗ್ತೀಯ. ಬಂದ್ ಮಾಡು, ಆಣೆ ಪ್ರಮಾಣ ಮಾಡು ನೀನು. ನಾನು ಕರಿತಾ ಇದ್ದೀನಿ, ಚುಂಚನಗಿರಿಗೆ ಬಂದೆ, ಶಿವರಾತ್ರಿ ಹಬ್ಬಕ್ಕೆ ಬಂದೆ, ಎಲ್ಲದಕ್ಕೂ ಬಂದೆ. ಏನಕ್ಕೆ ಸುಮ್ಮನೆ ಅವ್ರಿಗೆಲ್ಲಾನು ದಿಕ್ ತಪ್ಪಿಸೋ ಅಂತ ಕೆಲಸ ನೀನು ಏನಕ್ಕೆ ಮಾಡ್ತಿದ್ಯಾ? ಜನಗಳಿಗೆ ದಿಕ್ ತಪ್ಪಿಸೋ ಅಂತ ಕೆಲಸನ ಮಾಡ್ತಿದ್ಯಾ ಮುನಿರತ್ನ ನೀನು? ಬಾ, ನೀನ್ ನನ್ನನ್ನು ಮುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಬರ್ತೀನಿ. ಕೆಂಗಲ್ ಹನುಮಂತರಾಯ ನಮ್ಮ ದೇವ್ರು ಅಂತ ಅವ್ರನ್ನ ಅನ್ಕೊಂತೀವಿ ತಾನೆ. ಬಾ, ಅಲ್ಲಿ ನಾನು ಬರ್ತೀನಿ, ಕೂತ್ಕೋತೀನಿ, ಈ ಸಂಜೆವರೆಗೂ ಕೂತ್ಕೋತೀನಿ. ಬಾ, ನೀನ್ ಪ್ರಮಾಣ ಮಾಡು. ಸೆಷನ್ ಒಳಗಡೆ ಅವಳೇ ಅವಳು ಅವಳು ಇವಳು ಅಂತೀಯಲ್ಲ, ನೀನ್ ಹೊರಗಡೆ ನೀನ್ ಹೆಣ್ಮಕ್ಳನ್ನ ನೀನ್ ಯಾವ ರೀತಿ ಬಿಂಬಿಸ್ಬೋದು? 15 ವರ್ಷದ ಮೊಮ್ಮಗಳು ಮೊಮ್ಮಗಳು ಅಂತ ಕಿಚ್ಚಾಡ್ತೀಯ, ಕೂಗಾಡ್ತೀಯ. ನಮ್ಮ ಮಕ್ಳು ಮಕ್ಕಳಲ್ವಾ ಮೇಡಮ್? ನಮ್ಮ ಮಕ್ಳ ಮೇಲೆ ಲಾರಿ ಹತ್ತಿಸ್ತೀನಿ, HIV injection ಕೊಡಿಸ್ತೀನಿ ಅಂತ ಹೇಳಿ ನನಗೆ 4 ವರ್ಷ ನರ್ಕ ನರ್ಕ ಅನುಭವಿಸಿದ್ದೀನಿ ಮೇಡಮ್. ನಾನೊಂದು ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ, ಇಷ್ಟು ಪತ್ರಿಕಾಗೋಷ್ಠಿಲೂ ನಾನು ಒಂದು ತೊಟ್ಟು ಕಣ್ಣೀರು ಹಾಕಿಲ್ಲ. ನಾನು ಹತ್ರೆ ನಾನು ಕುಗ್ಗೋಗ್ತೀನಿ ಮೇಡಮ್, ನಾನು ಅಳಬಾರ್ದು, ನನ್ನ 4 ವರ್ಷದ ಕಣ್ಣೀರು ಅವತ್ತೇ ಕೊನೆ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ. ಈಗಲೂ ಮುನಿರತ್ನ ಹತ್ರ ಎಲ್ಲ ಆಡಿಯೋಸು ವಿಡಿಯೋಸು ಸಾಕ್ಷಿಗಳಿದೆ. ಅವನ ಫೋನ್ ಅವನ ಹತ್ರನೇ ಇದೆ. ಕರೆಕ್ಟಾಗಿ ತನಿಖೆ ಮಾಡಿ ಅವನ ಫೋನ್ನ ಕಿತ್ಕೊಳ್ಳಿ, ನೀವು ಯಾರೂ ಬೇಡ. ಆ ಫೋನಲ್ಲಿ ಇಡೀ ಕರ್ನಾಟಕದ ಹಿಸ್ಟ್ರಿ ಸಿಕ್ಕುತ್ತೆ ಮೇಡಮ್, ಕರ್ನಾಟಕದ ಹಿಸ್ಟ್ರಿ ಅದರಲ್ಲಿದೆ. ಭಾಳಷ್ಟು ಜನ ಇನ್ಸ್ಪೆಕ್ಟರ್ಗಳದ್ದು ಮಾಡಿದ್ದಾರೆ. ಇದರಲ್ಲಿ ಮೇಜರ್ ಪಾಪ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ನಮ್ಮ ಯಶವಂತಪುರದಲ್ಲಾಗಿದ್ದರು, ಪೀಣ್ಯದಲ್ಲಾಗಿದ್ದರು. ಅವರ ಒಂದು ಮುಗ್ಧತೆ, ಹಳ್ಳಿ ಹುಡುಗ ಅಂತ ಹೇಳ್ಬಿಟ್ಟು ಪಾಪ ಅವ್ರನ್ನ ಎನ್ಕ್ಯಾಚ್ ಮಾಡಿಕೊಂಡು ಅವ್ರದ್ದು ಒಂದು ವಿಡಿಯೋಗಳನ್ನ ಫೋಟೋಗಳನ್ನ ಇಟ್ಕೊಂಡು ನೀನು ಇದನ್ನೇ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿ ಆ ಮನುಷ್ಯನಿಗೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಮೇಡಮ್. ಆ ಮನುಷ್ಯನು ತುಂಬ ಟಾರ್ಚರ್ ಸಹಿಸ್ಕೊಳ್ಳಾರ್ದೆ ಅವ್ರು ಹೇಳಿದ್ದಕ್ಕೆಲ್ಲ ಕೇಳಿ ಕೊನೆಗೆ ನನ್ನ ಮುಂದೆ ಕಾಲಿಗೆ ಬಿದ್ದರು. ಅವ್ರ ಮನೆಯಲ್ಲಿ, ಮುನಿರತ್ನಮ್ಮ ಅವ್ರ ಮನೆಯಲ್ಲಿ ಕಾಲಿಗೆ ಬಿದ್ಬಿಟ್ಟು ದಯವಿಟ್ಟು ನನ್ನ ಬಿಟ್ಬಿಡಿ ಅಣ್ಣ, ನಾನು ಎಲ್ಲೋ ಊರ ಕಡೆ ಹೋಗಿ ಹಳ್ಳಿಯವನು ನಾನು ಜೀವನ ಮಾಡ್ಕೊಂಡಿರ್ತೀನಿ ಅಂತ ಕೇಳ್ಕೊಂಡ್ರು. ನಾನು ಹೇಳ್ದವ್ರಿಗೆ ನಾನೊಂದು ಲಿಸ್ಟ್ ಕೊಡ್ತೀನಿ, ನೀನು ಅವ್ರಿಗೆ ಶೂಟ್ ಮಾಡಬೇಕು ಅಂತ ಹೇಳಿದ್ರು. ಇದು ನನ್ನ ಕಣ್ಣು ಮುಂದೆ ನಡೆದಂಥ ಇನ್ಸಿಡೆಂಟ್ಗಳು.
ಆರ್ ಅಶೋಕ್ ಅವ್ರ ಮೇಲೆ ಈ ರೀತಿ ಟ್ರ್ಯಾಪಿಂಗ್ ಎಲ್ಲ ಮಾಡಿದ್ರು ಕೂಡ ಅವ್ರ ಪರವಾಗಿ ಮಾತಾಡ್ತಾರಲ್ಲ ಅಂತ
ಮೋಸ್ಟ್ಲಿ ಅವ್ರಿಗೆ ಕುಟುಂಬದಕ್ಕಿಂತನೂ ರಾಜಕಾರಣ ಭಾಳ ಇಂಪಾರ್ಟೆಂಟ್ ಅಂತ ಅನ್ಕೊಂತೀನಿ. ಮಗ ಆರ್ ಅಶೋಕ್ ಅವ್ರಿಗೆ ಮಗ ಇಂಪಾರ್ಟೆಂಟ್ ಅಲ್ಲ, ಅವ್ರ ಜೀವ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೂ ಮೀರಿ HIV ಬಂದರೂ ಪರವಾಗಿಲ್ಲ, ವಂಶ ಹಾಳಾಗೋದ್ರೂ ಪರವಾಗಿಲ್ಲ, ಅವ್ರಿಗೆ ರಾಜಕಾರಣ ಭಾಳ ಇಂಪಾರ್ಟೆಂಟ್ ಆಗಿದೆ. ಅವನ್ನ ಪಕ್ಕದಲ್ಲಿ ಕೂರ್ಸ್ಕೊತಾರೆ. ವಿಜಯೇಂದ್ರ ಸರ್ಗೆ ನಾನು ನಿನ್ನೆ ಮಧ್ಯಾಹ್ನ ತೋರಿಸ್ತೀನಿ, ನಾನು ಫೋನ್ ಮಾಡಿದ್ದೀನಿ ಪಾರ್ಟಿ ಆಫೀಸ್ಗೆ, ನನ್ನ ಹತ್ರ ಅವ್ರ ನಂಬರ್ ಇಲ್ಲ. ಪಾರ್ಟಿ ಆಫೀಸಿಗೆ ಫೋನ್ ಮಾಡಿ ನನಗೆ ಅವ್ರದ್ದೊಂದು ಅಪಾಯಿಂಟ್ಮೆಂಟ್ ಬೇಕು ಅಂತ ಕೇಳಿದ್ದೀನಿ. ಶನಿವಾರ ಫೋನ್ ಮಾಡಿ ಮೇಡಮ್, ಯಾವುದಕ್ಕೂ ಹೇಳ್ತೀವಿ ಅಂತ ಹೇಳಿದ್ದಾರೆ ಹೊರತು ನಾನು ಕೇಳಿದ 10 ನಿಮಿಷ ಎಷ್ಟು ವರ್ಷ ಎಷ್ಟು ತಿಂಗಳುಗಳಾಯಿತು ಸರ್? ತಮ್ಮ ಮುಂದೆ ನಾನೊಂದು ವಿನಂತಿ ಮಾಡ್ಕೊಂಡಿದ್ದೆ, ಎಷ್ಟು ತಿಂಗಳುಗಳಾಯಿತು ನಾನು ಕೇಳಿ? ಏನಾದರೂ ಕೊಟ್ರಾ? 10 ನಿಮಿಷ ನನಗೆ ಕೊಡೋ ಪುರ್ಸತ್ತಿಲ್ಲ ಅವ್ರಿಗೆ.
ದಯವಿಟ್ಟು ಹೇಳ್ತೀನಿ, ಇಂಥ ಆಯ್ತು, ಅವ್ರು ಇದ್ರಲ್ಲಿ ಹೋದ್ರು, ಏನೋ ಯಾರ್ಯಾರೋ ಇದಕ್ಕೆ ಹೋದ್ರು, ಜೈಲ್ಗೆ ಹೋದ್ರು ಅಂತ ಕೇಳ್ತಾರಲ್ಲ, ನಿನ್ ಥರ HIV ಬರ್ಸ್ಬಿಟ್ಟು ಹೋಗಿದಾರ, ನಿನ್ ಥರ ರೇಪ್ ಕೇಸಲ್ಲಿ ಹೋಗಿದಾರ? ರೇಪ್ ಕೇಸಲ್ಲಿ ಭಾಳಷ್ಟು ಜನ ಹೋಗಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಕ್ಕೆ ಇಡೀ ಹಿಸ್ಟ್ರಿನಲ್ಲಿ HIV ಹಬ್ಬಿಸಿ ಹೋದಂಥ ಒಬ್ಬ ಮನುಷ್ಯ, ಕ್ರೂರ ಮೃಗ ಏನಾದರೂ ಇದ್ರೆ ಇದು ಇವನೊಬ್ನೇ, ಹಲ್ಕಾ ಮುನಿರತ್ನ ಒಬ್ನೇ. ಎಲ್ರಿಗೂ ಬಿರುದು ಕೊಡ್ತೀರಲ್ಲ ಮೇಡಮ್, ಏನು ನಟ ಸಾರ್ವಭೌಮ, ರಾಕಿಂಗ್ ಸ್ಟಾರು, ಇನ್ನೊಂದು ಸ್ಟಾರು, ಮತ್ತೊಂದು ಸ್ಟಾರು ಅಂತ ಅಂದ್ಬಿಟ್ಟು ಇವನಿಗೆ ಕೊಡಿ, ಕಾಮಿಷ್ಟ ಸ್ಟಾರ್ ಅಂತ ಕೊಡಿ, ಕಾಮಿಷ್ಟ ಮುನಿರತ್ನ ಅಂತ ಕೊಡಿ, ಲೋಫರ್ ನನ್ನ ಮಗಂಗೆ. ಅವನೇ ವಿಡಿಯೋ ಮಾಡ್ಕೊಂಡು ಆ ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ನನಗೂ ತೋರಿಸ್ತಾನಲ್ಲ, ನಾಚಿಕೆ ಆಗಲ್ಲ ಅವನಿಗೆ? ಯಾರಾದರೂ ಆ ಕೆಲಸ ಮಾಡ್ತಾರ? ನನ್ನನ್ನು ಟ್ರ್ಯಾಪ್ ಮಾಡ್ತಾರೆ, ನನ್ನನ್ನು ಟ್ರ್ಯಾಪ್, ಇವನನ್ನೇ ಅವ್ನು ಟ್ರ್ಯಾಪ್ ಮಾಡ್ಕೊಂಡು ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ಇದಕ್ಕಿಂತ ಏನಿದೆ? ಯಾರಾದರೂ ಈ ಥರ ಮಾಡ್ತಾರ? ಉಮೇಶ್ ರೆಡ್ಡಿಗಿಂತ ಕೀಳ್ಮಟ್ಟದವನು ಇವನು. ತನಿಖೆ ನಡೀತಿದೆ ಸರ್, ಬಟ್ ಏನಂದ್ರೆ ಅವನ ಹತ್ರ ಇರೋ ಎವಿಡೆನ್ಸಸ್ನ ಪೊಲೀಸರು ಒಂದು ಉತ್ತಮವಾದ ರೀತಿನಲ್ಲಿ ಅವನ ಕಡೆಯಿಂದ ತಗೊಳ್ಳೋ ಅಂಥದ್ದು ಕೆಲಸ ಮಾಡ್ತಾ ಇಲ್ಲ. ಅವನ ಹತ್ರ ಇದೆ, ಅವನ ಫೋನ್ ಅವನ ಹತ್ರ ಇದೆ, ಅವನ ಒಂದೇ ಒಂದು ಫೋನು ಸ್ಯಾಮ್ಸಂಗು, 32,000 ರೂಪಾಯಿ ಫೋನು, ಅದನ್ನೊಂದು ತಗೊಳ್ಳಿ ಸಾಕು ಸರ್. ನಿಮ್ಗೇನು ಮುನಿರತ್ನನೂ ಬೇಡ, ನಾನು ಬೇಡ, ಯಾರು ಬೇಡ. ಆ ಫೋನಲ್ಲಿ ಅಷ್ಟು ರಹಸ್ಯಗಳು ಅಡಗಿದೆ.
ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆಯಾ?
ನಾನು ಹೋರಾಡ್ತೀನಿ ಸರ್, ನಾನು ಬಂದ್ಬಿಟ್ಟಿದ್ದೀನಿ. ಒಂದು ಬರಬಾರ್ದು, ಬಂದ ಮೇಲೆ ಸಾವು, ನನ್ನ ಸಾವು ಕೊನೆ ಕ್ಷಣದವರೆಗೂ ನಾನು ಹೋರಾಡ್ತೀನಿ.
ಕೇಳ್ಬೇಕಲ್ವಾ ಸರ್? ನೀನ್ ರೇಪ್ ಮಾಡಿಲ್ವಾ? ಅವ್ರು ಹೇಳ್ತಾರೆ, ನೀನ್ ರೇಪ್ ಮಾಡಿಲ್ವಾ? ನೀನು ಒಕ್ಕಲಿಗರ ಹೆಣ್ಮಕ್ಳು ಮಂಚಕ್ಕೆ ಕರೆದಿಲ್ವಾ? ಎಂತಾದ್ರು ಕೇಳಿದಿರಿ?
ಯಾಕೆ ಕರ್ಸಿದ್ರಿ?
ಹ್ಮ್
ಇಲ್ಲಿಗೆ ಬನ್ರಿ, ನಿಮ್ಮನ್ನೇ ಕ್ವಶನ್ ಮಾಡ್ತೀವಿ. ಮುನಿರತ್ನ ಇದ್ದಾಗ ಅವ್ರು ಮಾಡಿದ ಪ್ರಶ್ನೆ
ಖಂಡಿತ ಮಾಡಿಲ್ಲ ಸರ್.
ಮಾಡಿ ಸರ್. ನಾವು ಕರೆಕ್ಟ್ ಸರ್.
ನೀವು ಕೇಳೋ ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡಿ.
ಇಲ್ಲ ಸರ್, ನನಗೆ ನಂಬಿಕೆ ಇಲ್ಲ, ನನಗೆ ನಂಬಿಕೆ ಇಲ್ಲ.
ಅವ್ರು ಹೇಳ್ತಾರೆ ಉದ್ದೇಶ. ಇನ್ಸ್ಪೆಕ್ಟರ್ ಅಥವಾ ಕಂಪ್ಲೇಂಟ್ ಅಂತ ತಿಳ್ಕೊಳ್ಳಿ, ಯಾಕೆ ಹೇಳ್ಬಾರ್ದು?
ನನಗೆ ಭದ್ರತೆ ಕೊಡ್ಲಿ ಸರ್.
ಸಿಎಂ ವಿಚಾರದಲ್ಲಿ ಇವರಿಂದ ಏನು ಸಮಸ್ಯೆ?
ಹೌದು ಹೌದು, ಇಲ್ಲ ಇಲ್ಲ, ನನಗೆ ಸಿಎಂ ವಿಷಯದಲ್ಲೇನೆ ಬಹಳ ಭಯ ಇರೋದು. ಮುನಿ ಯಾವ ಲೆವೆಲ್ ಅಲ್ಲಿ ಭಯ ಇಟ್ಟಿದ್ದಾನೆ ನನಗೆ ಅಂತ ನನಗೆ ಗೊತ್ತಿದೆ. ನಾನು ಶಿವರಾತ್ರಿ ಹಬ್ಬದ ದಿನ,
ಅಲ್ಲ, ಇದನ್ನು ಮಾಡಿರೋದು ಮುನಿರತ್ನ ಅವರೇ, ಅದನ್ನು ಮಾಡಿರೋದು ಮುನಿರತ್ನ ಅವರೇ ಅಂತ ಅಂದ್ಮೇಲೆ.
ಹೌದು, ವ್ಯಕ್ತಿಗಳು ಡಿಫರ್ ಆಗ್ತಾರಲ್ವಾ ಸರ್? ವ್ಯಕ್ತಿಗಳು ಡಿಫರ್ ಆಗ್ತಾರಲ್ವಾ? ಮುನಿರತ್ನಗೂ ಬೇರೆಯವ್ರಿಗೂ ಡಿಫರೆನ್ಸ್ ಇದೆ ಅಲ್ವಾ?
ನಾಳೆ ಪ್ರೆಸ್ ಮೀಟ್ ಮಾಡಿ ಹಿಂಗೆ ಹೋದ್ರೆ
ಖಂಡಿತ ಕೊಡ್ತೀನಿ ಸರ್, ನಂಗೆ ಭದ್ರತೆ ಕೊಡ್ಲಿ. ಇದು ಶಿವರಾತ್ರಿ ಹಬ್ಬದ ದಿನ ನಾನು ಅಲ್ಲಿ ಬಂದು ಕರಿತೀನಿ.
ಈಗ ಸಮಾಧಾನ ಸರ್, ಒಂದು ನ್ಯಾಯ ಸಿಕ್ಕಿದೆಯಾ?
ದುಬೈಯಿಂದ, ಒಂದ್ ನಿಮಿಷ ಅಲ್ವಾ, ದುಬೈಯಿಂದ ಒಂದು ನಂಬರಿಂದ ನಾನು ಹೇಳ್ತೀನಿ, ಇವತ್ತು ಮುನಿರತ್ನನ ಹತ್ರ ಎಲ್ಲ ಆಡಿಯೋಸ್ಗಳಿದೆ. ನಾನು ವಿದ್ಯಾ ಹಿರೇಮಠ ಮಾತಾಡಿರೋ ಆಡಿಯೋನ ಎಡಿಟ್ ಮಾಡಿ ನನಗೆ ಹೆದರ್ಸಕ್ಕೆ ಅಂತ ಕಳಿಸ್ತಾನೆ. ಇದನ್ನ ನಾನು SIT ಕೊಟ್ಟಿದ್ದೀನಿ. ಅಂಡ್ ನಾನು SITಗೆ ಎಲ್ಲಾದ್ರೂ ಕೊಟ್ಟಿದ್ದೀನಿ. ಸದ್ಯದಲ್ಲೇ ಚಾರ್ಜ್ ಶೀಟ್ ಬರುತ್ತೆ, ಅದ್ರಲ್ಲೆಲ್ಲ ಗೊತ್ತಿರುತ್ತೆ ಯಾರ್ಯಾರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ರು ಅಂದ್ರೆ ಲೈಕ್
ಸರ್, ಈಗ ಭದ್ರತೆ ಇಲ್ಲ, ಭದ್ರತೆ ಇಲ್ಲ ಅಂತೀರಾ?
ಪೊಲೀಸ್ ಅವ್ರಿಗೆ ಹೇಳಿ ಇದ್ ಮಾಡ್ತಾರಂತೆ. ಇಲ್ಲ ಸರ್, ಪೊಲೀಸ್ ಅವ್ರಿಗೆ ಮುನಿರತ್ನ ಎದುರಿಸಿದ್ದು. ಪೀಣ್ಯದಲ್ಲಿ ಒಬ್ರು ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ಶೂಟ್ ಔಟ್ ಮಾಡ್ತಾರೆ, ಕಾಲಕ್ಕೆ ಶೂಟ್ ಮಾಡ್ತಾರೆ. ಅವ್ರನ್ನ ಮನೆಗೆ ಕರೆಸಿ ಅವ್ರದ್ದೇ ಒಂದು ವಿಡಿಯೋ ನನ್ನದು ಇದೇ ನನ್ನ ಹತ್ರ ತೋರ್ಸಕ್ ನನಗೆ ಅಸಹ್ಯ ಅನಿಸ್ತಾ ಇದೆ. ಆ ವ್ಯಕ್ತಿನ ಪಾಪ ಸರ್ಕಲ್ ಇನ್ಸ್ಪೆಕ್ಟರ್ನ ಕರೆದ್ಬಿಟ್ಟು ನಾನು ನಿನ್ಗೊಂದಷ್ಟು ಲಿಸ್ಟ್ ಕೊಡ್ತೀನಿ, ಇದೇ ತರ ನೀನು ರೌಡಿ ಶೀಟರ್ ಅಂತ ಮಾಡ್ಬಿಟ್ಟು ಅವ್ರಿಗೂ ಶೂಟ್ ಮಾಡ್ಬೇಕು ಅಂತ ಹೇಳೋದು. ಅಯ್ಯಪ್ಪ ಕಾಲ್ ಹಿಡ್ಕೊಂಡು ನನ್ ಮುಂದೆ ಹತ್ಬಿಟ್ಟ. ಬೇಡ ಸರ್, ದಯವಿಟ್ಟು ನಾನು ಏನೋ ಜೀವನ ಮಾಡ್ಕೊಂಡಿದ್ದೀನಿ, ನಾನು ಎಲ್ಲೋ ಹಳ್ಳಿ ಪಳ್ಳಿಲಿ ಹೋಗ್ಬಿಟ್ಟು ಜೀವನ ಮಾಡ್ಕೊಂಡಿರ್ತೀನಿ, ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಹೊಟ್ಟೋತ. ಏನಂತ ಹೇಳ್ತೀಯ ಮುನಿರತ್ನ ನೀನು? ಯಾರ್ಯಾರು ಲೆಟರ್ ಬರ್ದಿದ್ಯಾ ನಿನ್ಗೆ ಗನ್ಮನ್ ಬೇಕು, ಪ್ರೊಟೆಕ್ಷನ್ ಬೇಕು ಅಂತ ಅಂದ್ಬಿಟ್ಟು? 6 ತಿಂಗಳಾಗಿದೆ ಸರ್ ನಾನು ಕಂಪ್ಲೇಂಟ್ ಕೊಟ್ಟು ಒಂದು ವಾರಕ್ಕೆ ನಾನು ಲೆಟರ್ ಬರ್ದಿದ್ದೀನಿ, ಮೋದಿಜಿಗೆ ಬರ್ದಿದ್ದೀನಿ, ನಡ್ಡಾ ಸಾಹೇಬ್ರಿಗೆ ಬರ್ದಿದ್ದೀನಿ, ಅಮಿತ್ ಶಾಗ್ ಬರ್ದಿದ್ದೀನಿ, 3 ಜನಕ್ಕೂ ಲೆಟರ್ ಬರ್ದಿದ್ದೀನಿ, ನನಗೊಂದು ರಿಪ್ಲೈ ಇಲ್ಲ. ನೀನು ಒಬ್ಬ ರೇಪಿಸ್ಟು, ನಿನಗೆ ಗನ್ಮ್ಯಾನ್ ಬೇಕು, ನಿನಗೆ ಅವ್ರ ಕಡೆಯಿಂದ ಒಂದು ಉತ್ತರ ಬೇಕಾ? DK Shivakumar ಯಾಕೆ ಬರ್ಬೇಕು? DCM sir ಅವಶ್ಯಕತೆ ಏನಿದೆ? ಅವ್ರಿಗೂ ನನಗೂ ಏನಿದೆ? ನೀವೇನಕ್ಕೆ ಕರೆದಿದ್ದೀರಾ? ಅವ್ರನ್ನ ಯಾಕೆ ಅವ್ರು ಬಂದು ಆಣೆ ಪ್ರಮಾಣ ಮಾಡ್ಬೇಕು? ಸೆಷನ್ ಅಲ್ಲಿ ಅವ್ರು ಏನಕ್ಕೆ ಆಣೆ ಪ್ರಮಾಣ ಮಾಡ್ಬೇಕು? ನೀನ್ ನನ್ ಮೈ ಮುಟ್ಟಿರೋದು, ನೀನ್ ನನಗ್ ಕೊಡಬಾರ್ದು ಟಾರ್ಚರ್ ಕೊಟ್ಟಿರೋದು. 4 ವರ್ಷ ನಾನು ಎಷ್ಟು ಅನುಭವಿಸಿದೀನಿ ಅನ್ನೋದು ನನಗ್ ಮಾತ್ರ ಗೊತ್ತಿದೆ. ಇವತ್ತು ನಾನು ನನ್ನ ಫ್ಯಾಮಿಲಿ ಒಟ್ಟಿಗೆ ಎಷ್ಟು ನರಕ ಅನುಭವಿಸ್ತಾ ಇದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ಮುನಿರತ್ನ ನಾನು ಇಲ್ಲೇ ಇದ್ದೀನಿ, ಬಾ ಇವಾಗ. ನೀನ್ ಸೆಷನ್ ಅಲ್ಲಿ ಬಾಯಿ ಬಡ್ಕೊಳ್ಳೋದಲ್ಲ, ಸೆಷನ್ ಅಲ್ಲಿ ಏನೇ ಇದ್ ಮಾಡಿದ್ರು ನಾವು ಒಳಗಡೆ ಬರಕ್ಕಾಗಲ್ಲ ಅಂತ ಬಾಯಿ ಬಡ್ಕೊಳ್ಳೋದಲ್ಲ ಮುನಿರತ್ನ, ಇಲ್ಲಿದ್ದೀನಿ ನಾನು, ಬಾ. ಬಂದು ನೀನ್ ಅದೇ ದೇವ್ರ ಫೋಟೋ ಇಟ್ಬಿಟ್ಟು ಆಣೆ ಪ್ರಮಾಣ ಮಾಡು. ಇಲ್ಲಾಂದ್ರೆ ದಯವಿಟ್ಟು ನಾನು ಬೇಡ್ಕೋತಾ ಇದ್ದೀನಿ ಸ್ಪೀಕರ್ ಸಾಹೇಬ್ರೆ, ನನಗೆ ಪರ್ಮಿಷನ್ ಕೊಡಿ, ನಾನು ಬಂದಲ್ಲಿ ಗಾಂಧಿ ಪ್ರತಿಮೆ ಹತ್ರ ಬರ್ತೀನಿ, ನಿಮ್ಮಗಳ ಮುಂದೆನೆ ನಾನು ಪ್ರಮಾಣ ಮಾಡ್ತೀನಿ. ಇದರಲ್ಲಿ ಅವರು ಇವ್ರನ್ನ ಹೇಳೋದು ನನ್ನ ವಿಷಯಕ್ಕೆ ಆ ಪ್ರಮಾಣ ಈ ಪ್ರಮಾಣ ಅವಶ್ಯಕತೆ ಇಲ್ಲ. ನನ್ನ ಕೇಸ್ಗೆ ಏನ್ ಸಂಬಂಧಪಟ್ಟಿದೆ ನಾನ್ ಮಾತ್ರ ಆಣೆ ಪ್ರಮಾಣ ಮಾಡ್ಬೇಕು, ಬೇರೆ ಯಾರ್ದು ಅವಶ್ಯಕತೆ ಇಲ್ಲ. ಇವಾಗ ಬರ್ತೀಯಾ ಇಲ್ಲ ನಾನೇ ಬರ್ಬೇಕಾ?
ಚೆಕ್ ಮಾಡ್ಲಿ. ಒಂದ್ ಮೀಡಿಯಾದಲ್ಲಿ ಕುಂತ್ಕೊಂಡು ಐತೆ ಐತೆ ಅಂತ ಹೇಳಿ ಮಾತಾಡ್ತಾನಲ್ಲ, ನಮ್ಗೆ ನೋವಾಗಲ್ವಾ? ಇವನ್ ಜೀವನ ಮಾತ್ರ ಮುಗಿಯೋದು, ಬೇರೆ ಜೀವನಗಳು ಹಾಳಾದ್ರೂ ಮುಗಿಯಲ್ಲ. ನಾವು ಮೂರು ಪಕ್ಷದ 224 ಶಾಸಕರಲ್ಲಿ ಕೇಳ್ತೀವಿ, ಬರೀ ಶಾಸಕರಷ್ಟೇ ಅಲ್ಲ, ಸಾಮಾನ್ಯ ಜನಕ್ಕೂ ಗೌರವ ಇದೆ. ನೀವು ಚರ್ಚೆ ಬರೋದಾದ್ರೆ ಹನಿ ಟ್ರಾಪ್ ಬಳಸಿದ ಹೆಣ್ಮಕ್ಳು ಸೇರಿ ಅವ್ರ ದಾಖಲೆಗಳು ಸೇರಿ ನೀವು ಯಾವುದೇ ಶಾಸಕರು ಬಂದ್ರು ನಾವು ಚರ್ಚೆಗೆ ರೆಡಿ ಇದೀವಿ. ಪ್ರೆಸ್ ಕ್ಲಬ್ಗಾದ್ರೂ ಬರ್ಲಿ, ನೀವು ವಿಧಾನಸೌಧ ಮೆಟ್ಲು ಮುಂದೆನೆ ಬಂದ್ರು ಬರ್ತೀವಿ. ಯಾಕಂದ್ರೆ ನಾವು ಒಳಗಡೆ ಹೋಗೋಕೆ ನಮಗ್ ದೇವರ ಅವಕಾಶ ಕೊಟ್ಟಿಲ್ಲ. ನೀವೆಲ್ಲರ ಬಗ್ಗೆ ನಗುವಾಗಿ ಮಾತಾಡೋದಲ್ಲ, ಅವನನ್ನು ಒಳಗಡೆ ಬಿಟ್ಕೊಂಡಿರೋದು ಎಲ್ಲ ಶಾಸಕರು ಮಾಡಿದಂತ ಅಪರಾಧನೇ. ಎಲ್ಲರಿಗೂ ಗೊತ್ತಿದೆ ಅವನ ಅಪರಾಧಿ ಅಂತ, ಆದ್ರೆ ಭಯ ಯಾಕೆ ಅಂತ ಗೊತ್ತಿಲ್ಲ.
ಆತನ ಇಮಿಡಿಯೇಟ್ ಆಗಿ ಹೊರಗಡೆ ಹೊರಗಡೆ ತಬ್ಬಿ ಅವನ್ನ. ಆತ ವಿಧಾನಸೌಧದಲ್ಲಿ ಪ್ರಜಾಪ್ರತಿನಿಧಿಯಾಗಿ ಕೂತ್ಕೊಳ್ಳೋಕೆ ಅವನಿಗೆ ಅರ್ಹತೆ ಇಲ್ಲ. ಆತನ ಮೇಲೆ ಎಲ್ಲಾ ರೀತಿ ರೇಪ್ ಕೇಸ್ ಇದೆ. ಅದ ಒಬ್ಬ ಕಾಂಟ್ರಾಕ್ಟರ್ ಹತ್ರ 30 ಲಕ್ಷ ರೂಪಾಯಿ ಲಂಚ ಕೇಳಿ ಅವರು ಹೆಣ್ಮಕ್ಳನ್ನ, ಅವ್ರ ಮನೆಯವ್ರನ್ನ, ತಾಯಿನ, ಹೆಂಡತಿನ ಹಾಸಿಗೆ ಕರೀತಾನೆ. ವಿಡಿಯೋ ರೆಕಾರ್ಡಿಂಗ್ ಇತ್ತು, ನಿಮ್ಮ ಮಾಧ್ಯಮಗಳೆಲ್ಲ ಅದೆಲ್ಲ ಪ್ರಚಾರ ಆಗಿದೆ.
ದಲಿತರನ್ನ ನಿಂದಿಸಿ ಒಲಿಯ ಮಾತಿಗೆ ಅಂತ ಬೈದು ಬೈದು ಅವ್ರ ಹೆಣ್ಮಕ್ಳನ್ನ ಮಂಚಿಗೆ ಕರೆದಿರುವಂಥದ್ದು ಆಡಿಯೋ ನಿಮ್ದು ಟೆಲಿಕಾಸ್ಟ್ ಆಗಿದೆ. ಈಗ ಹೇಳ್ತಾ ನನ್ನ ಮೇಲೆ ಸುಳ್ಳು ಸುಳ್ಳು ನಮಗೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಯಾವ್ದ್ರಿ ಸುಳ್ಳು? FSL report ಸುಳ್ಳ? ನಿನ್ ಮೇಲೆ FIR ಆಗಿರೋದು ಸುಳ್ಳ? ವಿಧಾನಸೌಧದಲ್ಲಿ ಯಾರು ಕೇಳೋರಿಲ್ಲ ಅಂತ ನಿನ್ ಬಾಯಿಗೆ ಬಂದಾಗ ನೀನ್ ಬರೀ ಸುಳ್ಳು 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 ಮಾತಾಡ್ಕೊಳಕ್ಕೆ ಯಾಕೆ ಸ್ಪೀಕರ್ ಸಾಹೇಬರು ಅವ್ರಿಗೆ ಅವಕಾಶ ಕೊಡ್ತೀರ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಸ್ಪೀಕರ್ ಸಾಹೇಬರಿಗೆಲ್ಲ ನಾನು ಮೊದಲಾಗಿ ಕೇಳ್ಕೊಳ್ಳೋದು, ಬಿಜೆಪಿ ನಮ್ಮ ಶಾಸಕಾಂಗ ಪಕ್ಷಕ್ಕೆ ಕೇಳ್ಕೊಳ್ತಾ ಇರೋದು, ನಿಮ್ಮ ಪಕ್ಷದಲ್ಲಿ ನಿಮ್ದು ನ್ಯಾಷನಲ್ ಪಾರ್ಟಿ, ಜನಗಳು ಅಪಾರ, ಇಡೀ ಭಾರತದಲ್ಲಿ ಅತಿ ಹೆಚ್ಚಿನ ಮೆಂಬರ್ಶಿಪ್ ಇರುವಂತ ಪಕ್ಷ ಅಂತ ನೀವು ಹೇಳ್ಕೊಂತೀರಾ. ಇಂಥ ಒಬ್ಬ ನೀಚ ಒಬ್ಬ ರಾಜಕಾರಣ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡ್ರೆ ಇಡೀ ವಿಶ್ವ ಮಾತಾಡುತ್ತೆ, ಪ್ರಪಂಚ ಮಾತಾಡುತ್ತೆ. BBP ನಾನು ನೋಡಿದ್ದೀನಿ, BBC news ಅಲ್ಲಿ ಬಂತು, CNN news ಅಲ್ಲಿ ಬಂತು, ವಿಧಾನಸೌಧದಲ್ಲಿ ಅತ್ಯಾಚಾರ ಒಬ್ಬ ಬಿಜೆಪಿ MLA ಮಾಡ್ದ ಅಂತ BBC ಅಲ್ಲಿ ಬಂದ್ಮೇಲೆ ಇಡೀ ಪ್ರಪಂಚ ನೋಡಿರುತ್ತೆ. ಆತನ ಇನ್ನೂ ನೀವು ಹೆಗಲ ಮೇಲೆ ಕೈ ಹಾಕೊಂಡು ಪಕ್ಕದಲ್ಲಿ ಕುಂಡಿಸ್ಕೊಂತೀರಾ ಅಂತ ಹೇಳಿದ್ರೆ ನಿಮ್ಮ ಪಕ್ಷದ ಗೌರವ ಘನತೆ ನೀವೇ ಹಾಳು ಮಾಡ್ಕೊಂತೀರಾ. ದಯವಿಟ್ಟು ಕೂಡಲೇ ಆಮೇಲೆ ನಿಮ್ಮ ಪಕ್ಷದಿಂದ ಸಸ್ಪೆಂಡ್ ಡಿಸ್ಮಿಸ್ ಮಾಡಿದ್ರೆ ಅಷ್ಟೋ ಇಷ್ಟೋ ಉಳಿಸ್ಕೊಂಡಿರೋ ಬಿಜೆಪಿ ಪಕ್ಷದ ಗೌರವ ಆದ್ರೂ ಉಳಿಯುತ್ತೆ ಅಂತ ನಾನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನೋಡಿ, ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಪೀಣ್ಯಲ್ಲಿ ಈ ಸಂತ್ರಸ್ತನೇ ಕಂಪ್ಲೇಂಟ್ ಕೊಟ್ಟಿರೋದು ಅಟ್ರಾಸಿಟಿ ಮುನಿರತ್ನ ಮೇಲೆ. ಆಕೆ ಆ ಅಜ್ಜಿ ಎಲ್ಲಿದ್ದಪ್ಪ? ಇಲ್ಲಿದೆ ನೋಡಿ. ಇದೇ ವ್ಯಕ್ತಿನೇ ಹೋಗಿ ಮುನಿರತ್ನ ಖಾಲಿ ಹಿಡಿದಿದ್ದು, ಅಣ್ಣ ನಮ್ಗೆ ಒಂದು ದಿನ ಅವಕಾಶ ಕೊಡೋಣ, ಖಾಲಿ ಮಾಡ್ಕೊಂಡು ಹೋಗ್ತೀವಿ, ಅಣ್ಣ ಕಾಪಾಡೋಣ ಅಂತ. ಈಕೆಗೆ ಮುನಿರತ್ನ ಕಾಲಲ್ಲಿ ಒದ್ದಿದ್ದು. ಅವರು ಬಂದಾರೆ. ವಿಧಾನಸೌಧದಲ್ಲಿ ಕೇಳೋರಿಲ್ಲ ಅಂತ ಹೇಳಿ ನಾನು ಆ ಅಮ್ಮ ಓಡ್ ಬಂದು ಖಾಲಿ ಹಿಡ್ಕೊಂಡು ನಾನು ಹಿಂಗ್ ಮುಟ್ಟದೆ ಯಾರು ಫೋಟೋ ಹಿಡಿದು ಪೊಲೀಸ್ ಸ್ಟೇಷನ್ ಕಳಿಸಿ ಅಟ್ರಾಸಿಟಿ ಹಾಕಿದ್ರೆ ಅಂತ ಸುಳ್ಳು ಹೇಳ್ತಾ ಇದೆಯಾ?
ಕಾಲಲ್ಲಿ ಓದಿದ್ದು ಹೇಳ್ಕೊಳ್ಳಿ.
ಕಾಲಲ್ಲಿ ಒದ್ದಿರೋದು ನೋಡಿ, ಬೇಕಂದ್ರೆ ಮೈಕ್ ಕೊಡ್ತೀನಿ, ಆಕೆ ಮಾತಾಡ್ತಾರೆ.
ಸರ್, ಮುನಿರತ್ನರು ಬಂದಿದ್ದರು ಬೆಳಗ್ಗೆನೆ. ಸರ್, ನಮ್ಗೊಂದಿನ ಅವಕಾಶ ಕೊಡು, ಈ ಥರ ಎಲ್ಲ ನೀನು ಮಾಡಬೇಡ ಸರ್, ನೀವೇ ಹಾಕ್ಸ್ತಿರಲ್ಲ ಇಲ್ಲಿ, ಈ ಥರ ಮಾಡಿದ್ರೆ ಹೆಂಗೆ ಸರ್ ಅಂತ ನಾವು ಕೇಳಿದ್ವಿ ಸರ್. ಕೆಲ್ಸಕ್ಕೆ ಹೋಗಿದ್ವಿ, ಕೆಲ್ಸಕ್ಕೆ ಹೋಗಿ ಬಂದ್ವಿ. ಏ ಮುಂಡೆ ಮಗಳೇ, ನೀನು ಏನೋ ಕೇಳಕ್ಕ, ನೀನು ಕೇಳೋಕ್ಕೇನು ನಿಮ್ಮ ಅಪ್ಪನ ಜಾಗನ ಇದು? ನೀನು ಹಾಕೋದು ಓಟು ಯಾರಿಗೆ ಹಾಕ್ತಿ? ಕಾಂಗ್ರೆಸ್ಸರಿಗೆ ಹಾಕ್ತಿದ್ದು ನೀನು. ಹಾಕಿಬಿಟ್ಟು ಇಲ್ಲಿ ನನ್ನ ಕಾಲು ಹಿಡಿಯೋಕೆ ಬಂದಿದ್ದೆ ನೀನು ಮುಂಡೆ ಮಗಳೇ ಅಂತ ಅದು ಕತ್ತು ಹಿಡ್ದು ನಾನು ತಳ್ಳಿದ್ರು ಸರ್. ತಳ್ಳೋಣ ಸರ್, ನನಗೆ ಒಂದೇ ದಿನ ಟೈಮ್ ಕೊಡು ಸರ್, ನಾವು ಯಾಕಡೆನ ಖಾಲಿ ಮಾಡ್ಕೊಂಡು ಹೋಗ್ತೀವಿ, ನಿನ್ನ ಕೈ ಮುಗಿತೀನಿ ಸರ್, ನಿನ್ನ ಕಾಲು ಬೀಳ್ತೀನಿ ಅಂತ ನನ್ನ ಕಾಲು ಬೀಳಕ್ಕೆ ಹೋದ್ರೆ ಕತ್ತು ಹಿಡಿದು ತಳ್ಳಿದ್ರು ಸರ್. ಮುನಿರತ್ನನೇ, ಮುನಿರತ್ನ ಬಿಟ್ಟರೆ ಯಾರೂ ಬಂದಿಲ್ಲ ನಮ್ಮಲ್ಲಿ. ಆಗಿಂದಾಗೆ ಹೋಗಿ ಎರಡು JCB ತಂದು ತಳ್ಳಿಬಿಟ್ರು ಸರ್. ಅವರೇ ಬಂದು ಇದೆಲ್ಲ ಅನ್ಯಾಯವಾಗಿ ಮಾಡಿರೋದು. ಮುನಿರತ್ನ ಮಾಡಲಾರ್ದ ನಾವು ಯಾವ್ದು ಕಾರಣಕ್ಕೂ ಅನ್ನಲ್ಲ. ನಾವು ನಮ್ಗೇನು ಬೇಕು, ಎಲ್ಲೇ ಒಂದು ದಿನ ದುಡ್ಕೊಂಡು ತಿನ್ನಕ್ಕೆ ಒಂದು ಜೋಪಡಿ ಕೊಡು ಅಂತ ಕೇಳೀವಿ ಸರ್. ಮತ್ತೆ ಅದನ್ನು ಬಿಟ್ಟು ಏನು ಕೇಳಿಲ್ಲ. ಅವರೇ ನಮ್ಮನ್ನ ಹಾಕ್ಸಿದ್ದವ್ರನ್ನ ಅವರೇ, ಅವರು ತಳ್ಳಿದವ್ರನ್ನೂ ಅವರೇ. ಮುನಿರತ್ನ ಬಿಟ್ಟರೆ ನಮ್ಗೆ ಯಾರು BJP ಬಂದಿಲ್ಲ, ಯಾರೂ ಬಂದಿಲ್ಲ ನಮ್ಗೆ. ಸುಳ್ಳೆ ಆರೋಗ್ಯ ಯಾಕೆ ಮಾಡ್ಬೇಕು ಸರ್? ನಾವು ಅನ್ಯಾಯವಾಗಿ ನಾವು ಏನು ಮಾಡೀವಿ? ಅವ್ನ್ದು ಏನನ್ನ ನಾವು ಕಿತ್ಕೊಂಡಿವಿ? ಎಂಥದ್ದು ನಾವು ಕಿತ್ಕೊಂಡಿಲ್ಲ. ಒಂದೇ ದಿನ ನಮ್ಗೆ ಟೈಮ್ ಕೊಡಂತ ಅಷ್ಟು ಕೇಳಿದ್ರೆ ನಾನು ವಯಸ್ಸಾದವಳಿಗೆ ನಿಮ್ಮ ತಾಯಿ ಸರಿ ಸರ್, ನಿಮ್ಮ ಕಾಲು ಬಿದ್ದು ಬೇಡಿಕೆ ಅಂತೀನಿ, ನಮ್ಮ ಜನ ಎಲ್ಲ ಕೆಲ್ಸಕ್ಕೆ ಹೋಗ್ಯಾರ, ನಾನು ಕಾಲು ಬಿದ್ದರೆ ನನ್ನ ಮಗನಿಗೆ ಕೊಡ್ತೀನಿ ಅಂತ ಕೇಳ್ತೀನಿ ಸರ್ ಅಂತಂದ್ರೆ ನನಗೆ ಜಾಡಿಸಿ ಹಿಡಿದು ದಬ್ಬಿ.